Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದ್ಲಿಗೆ ವೇದ, ಗೆದ್ಬಿಟ್ಟಲ್ಲ ನೀನು, ಇವಾಗ ನಿನ್ಗೆ ಸಂತೋಷನಾ? ಕೋಟಿ ಗೆದ್ದಷ್ಟು ಖುಷಿ ಆಗ್ತಾ ಇರ್ಬೇಕಲ್ವಾ ನಿನ್ಗೆ ಅಂತ ವೇದ ಹೇಳ್ತಾಳೆ. ಇನ್ನ ಸುಮ್ನೆ ಇದ್ರೆ ಚೆನ್ನಾಗಿರಲ್ಲ ಅಂತೇಳಿ ವಿಕ್ರಮ್ ವೇದ ಹತ್ರ ಬಂದು, ಇಲ್ಲ ಬೇತಾಳ, ಆ ತರ ಎಲ್ಲ ಏನೂ ಇಲ್ಲ, ಅವತ್ ನಾನು ಸಿಕ್ಕಾಪಟ್ಟೆ ಕುಡ್ದಿದ್ದೆ, ನನ್ ಬುದ್ಧಿ ನನ್ ಕೈನಲ್ಲೇ ಇರ್ಲಿಲ್ಲ, ಏನ್ ಮಾಡ್ದೆ ಅಂತಾನು ನನಗ್ ಗೊತ್ತಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ ಕೇಳಿದ್ ವೇದ ಜೋರಾಗಿ ಚಪ್ಪಾಳೆ ತಟ್ತಾ, ವಾವ್, ಚೆನ್ನಾಗ್ ಕುಡ್ದು ಜ್ಞಾನನೇ ಇಲ್ದೆ ಒಂದ್ ಹುಡ್ಗಿಗೆ ತಾಳಿ ಕಟ್ಟಿ ಅವಳ ಮೇಲೆ ದಬ್ಬಾಳಿಕೆ ಮಾಡಿ ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇದೀಯ, ನಾಚಿಕೆ ಆಗಲ್ವಾ ನಿಂಗೆ? ಅಲ್ಲ ಅದ್ ಬಿಡು, ಕುಡಿದ್ರೇನು ಏನ್ ಬೇಕಿದ್ರು ಮಾಡ್ಬೋದಾ? ಒಂದ್ ಹುಡ್ಗಿಗ್ ಬಂದು ತಾಳಿ ಕಟ್ಬೋದು, ಅವಳ ಮೇಲೆ ಎಷ್ಟ್ ಬೇಕಿದ್ರು ದಬ್ಬಾಳಿಕೆ ಮಾಡ್ಬೋದು, ಏನೋ ಕಾರಣ ಇದೆಲ್ಲ? ಒಬ್ಬ ಕುಡ್ಕನ ಹಣೆ ಬರಾನ ನಿರ್ಧಾರ ಮಾಡ್ಬಿಟ್ಟ. ಹೇಳು ವಿಕ್ರಮ್, ಏನ್ ನಡೀತಾ ಇತ್ತು ನಿನ್ ಮನ್ಸಲ್ಲಿ? ಅದ್ ಯಾವ ಕೆಟ್ಟ ಯೋಚನೆ ಇಟ್ಕೊಂಡು ನನ್ ಕುತ್ತಿಗೆಗೆ ನಿನ್ ತಾಳಿ ಕಟ್ತೆ ಅಂತ ವೇದ ಕೇಳುವಾಗ, ಯಾವ ಯೋಚನೆನೂ ಇಲ್ಲ ಬೇತಾಳ, ನನ್ಗೇನು ಗೊತ್ತಾಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಹೌದು, ನಿನ್ಗೆ ಯಾವ ಯೋಚನೆನೂ ಇರ್ಲಿಲ್ಲ, ನೀನ್ ಏನ್ ಮಾಡ್ತಾ ಇದೀಯಾ, ಇದ್ರಿಂದ ಪರಿಣಾಮ ಏನಾಗುತ್ತೆ, ಅವಳ ಬದುಕಿಗೆ ಅದು ಎಷ್ಟು ನೋವಾಗುತ್ತೆ, ಇದೆಲ್ಲ ನಿಂಗೆ ಪರಿಜ್ಞಾನ ಇದ್ದಿದ್ರೆ ಇವತ್ತು ನನ್ ಜೀವನ ಈ ತರ ಆಗ್ತಾ ಇರ್ಲಿಲ್ಲ. ನೀ ಕುಡ್ದೆ ಬಂದೆ, ತಾಳಿನೂ ಕಟ್ತೆ, ಪ್ರಜ್ಞಾನ ಇಲ್ದೆ ಅಲ್ಲೇ ಬಿತ್ಕೊಂಡೆ, ಆಮೇಲೆ ನಿನ್ಗೆ ಏನು ಗೊತ್ತಿಲ್ಲ, ಎಲ್ಲಾನು ಮರ್ತೋಗ್ಬಿಟ್ಟೆ, ಅಲ್ಲಿಗೆಲ್ಲ ಮುಗ್ದೋಯ್ತು, ನನ್ ಜೀವನನೇ ಮುಗ್ದೋಯ್ತಲ್ವಾ ಅಂತ ವೇದ ಹೇಳ್ತಾಳೆ. ನೋಡು ಬೇತಾಳ, ನಾನು ತಪ್ಪು ಮಾಡ್ಬಿಟ್ಟಿದೀನಿ, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೀನಂತ ನನಗ್ ಗೊತ್ತಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಸಾರಿ ಅಂತ ವಿಕ್ರಮ್ ಹೇಳ್ತಾನೆ. ಸಾರಿ ಅಂದ್ರೆ ನೀನೀಗ ಸಾರಿ ಕೇಳಿದ್ರೆ ಎಲ್ಲಾನು ಸಾಲ್ವ್ ಆಗ್ಬಿಡ್ತು ಅಂತ, ಅಂದ್ರೆ ನೀನ್ ಮಾಡಿದ ತಪ್ಪೆಲ್ಲ ಸರಿ ಹೋಗ್ಬಿಡುತ್ತಲ್ಲ ಸಾರಿ ಕೇಳಿದ್ರೆ? ಸರಿ ಆಯ್ತು, ಬಾಯ್ಲಿ ತಗೋ, ನೀನ್ ಕಟ್ಟಿರೋ ತಾಳಿನ ನೀನೇ ಕಿತ್ತಾಕ್ಬಿಡು ಅಂತೇಳಿ ವೇದ ವಿಕ್ರಮ್ ಕೈಲಿ ತಾಳಿ ಕೊಡ್ತಾಳೆ. ವಿಕ್ರಮ್ ಕೈ ತುಂಬಾನೇ ನಡುಕ್ತಾ ಇರತ್ತೆ. ಅಯ್ಯೋ ಕಮಾನ್ ವಿಕ್ರಮ್, ನನ್ಗೆ ಬೇಡದಿರೋ ಬಂಧನದಿಂದ ಬಿಡುಗಡೆ ಕೊಟ್ಬಿಡು ಪ್ಲೀಸ್, ಕಿತ್ತಾಕ್ಬಿಡು ಅಂತ ವೇದ ಹೇಳ್ತದಂಗೆ ವಿಕ್ರಮ್ ಆ ತಾಳಿಯಿಂದ ಕೈ ತೆಗೆದ್ಬಿಡ್ತಾನೆ. ಯಾಕೋ ಕೈ ತೆಗೆದ್ಬಿಟ್ಟೆ, ಕಿತ್ತಾಕು ಅಂತ ಹೇಳಿದ್ದು ಆಗ್ತಿಲ್ಲ ಅಲ್ವಾ ನಿನ್ ಕೈಲಿ? ಯಾಕೇಳು? ಯಾಕಂದ್ರೆ ಆ ವಿಶ್ವ ವೇದ ನನ್ ಸೊತ್ತು ನನ್ ಸೊತ್ತು ಅಂತ ಹೇಳ್ತಾನೆ ಇದ್ದ, ನಿನ್ ಮನ್ಸಲ್ ಕೂಡ ಹಾಗೇನೆ ಇದೆ, ನನ್ ಸೊತ್ತು ಅನ್ನೋದು ನಿನ್ ಮನ್ಸಲ್ ಕೂಡ ಇದೆ, ಅದಕ್ಕೆ ತಾನೇ ಎಲ್ರ ಮುಂದೆ ನಂಗ್ ತಾಳಿ ಕಟ್ಟಿದ್ದು, ಅಷ್ಟು ಜನಗಳ ಮುಂದೆ ವೇದ ನನ್ನವಳು ನನ್ನವಳು ಅಂತ ಕೂಗಿ ಕೂಗಿ ಹೇಳಿದ್ದು, ನಿನ್ ಕೈಲಿ ಆಗಲ್ಲ ತಾಳಿ ಕಿತ್ತಾಕೋಕೆ ಅಂತ ವೇದ ತುಂಬಾನೇ ಫೀಲ್ ಮಾಡ್ಕೊಂಡಿರ್ತಾಳೆ. ಎಂತದ ವೇದ ಮೇಡಮ್, ಆಯ್ತಾ ನಾಟಕ ಎಲ್ಲ ಪ್ರದರ್ಶನ, ಆದ್ರೂನು ಪ್ರದರ್ಶನ ಮಾತ್ರ ಭಾರಿ ಇತ್ತು. ಏ ಉಮಾ, ಪಾಪ ನಿನ್ ಮಗಳಿಗೆ ಎಂತ ಗೊತ್ತಿರ್ಲಿಲ್ಲ ಆಯ್ತಾ, ಇದ್ಯಾವ್ದನು ಪ್ಲಾನೇ ಅಲ್ಲ ಅಲ್ಲ ಈ ಕರ್ಮದೊಳಗೆ ವಿಶ್ವನ್ ಜೊತೆ ಮದ್ವೆ ಆಗೋದು ಇಷ್ಟವೇ ಇರ್ಲಿಲ್ಲ, ಅದಕ್ಕೇನೆ ಮನೆ ಬಿಟ್ಟು ಓಡಿ ಹೋಗಿದ್ಲು. ಓಡಿ ಹೋಗೋದಲ್ದೆ ಈ ಮಹಾಪುರುಷನ ಹತ್ರ ಕೊರಳಿಗೊಂದು ತಾಳಿ ಕಟ್ಟಿಸ್ಕೊಂಡ್ ಬಂದಿದ್ದಾಯ್ತು, ಆದ್ರೂನು ಅವಳಿಗೆ ಎಂತ ಸಹ ಗೊತ್ತಿಲ್ಲ. ವೇದ ಮೇಡಮ್, ಈ ರೌಡಿಗೆ ನೀವೇ ಹೇಳಿದ್ದ ಸಡನ್ ಆಗಿ ನಿನ್ ಮನೆಗೊಂದ್ ಎಂಟ್ರಿ ಕೊಡು, ಅವಾಗ ನಾನು ಚಂದದಲ್ಲಿ ಆಕ್ಟಿಂಗ್ ಮಾಡಿ ನಮ್ದೆಲ್ಲ ವಿಷಯ ಕ್ಲಿಯರ್ ಮಾಡುವ ಅಂತ ನಿಂದೇ ಪ್ಲಾನ ಇದೆಲ್ಲ ಅಂತ ದೇವಕ್ಕೆ ಹೇಳ್ತಿರ್ತಾರೆ. ವಿಕ್ರಮ್ಗೆ ತುಂಬಾನೇ ಕೋಪ ಬಂದು, ಏ ಬಡ್ಡಿ, ಸುಮ್ನೆ ಇದ್ರೆ ಸರಿ, ಇವಾಗ ತಪ್ಪೆಲ್ಲ ನಂದೆ, ಇದ್ರಲ್ಲಿ ಬೇತಾಳಂದು ಯಾವ ತಪ್ಪುನೂ ಇಲ್ಲ, ನಿಮ್ಗೆ ಯಾರಿಗಾದ್ರೂ ಬೈಬೇಕಂತ ಅನ್ಸಿದ್ರೆ ನನಗ್ ಬೈರಿ, ಅವಳಿಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಸಾಕ್ ನಿಲ್ಸು, ನನ್ ಪರ ವಹಿಸ್ಕೊಂಡು ಬರ್ಬೇಡ ನೀನು, ನಿನ್ನ ಫ್ರೆಂಡ್ ಅಂತ ನಂಬಿದಕ್ಕೆ ನನಗ್ ಮಾಡ್ದಲ್ಲಪ್ಪ ಸಾಕು ಇಷ್ಟೇನೆ, ನಿನ್ ಮುಖ ನನಗ್ ತೋರ್ಸ್ಬೇಡ, ಹೋಗ್ಬಿಡು ಇಲ್ಲಿಂದ, ಹೋಗೋ ಇಲ್ಲಿಂದ, ನಿನ್ನ ದರಿದ್ರ ಬಾಯ್ಲಿ ವೇದ ಬೇತಾಳ ಯಾವ್ದು ಕರಿಬೇಡ ನನ್ನನ್ನ, ನಿನ್ನ ನಂಬದ್ನಲ್ಲ ನಾನು, ನನ್ ಚಪ್ಲಿ ತಗೊಂಡ್ ನಾನೇ ಹೊಡ್ಕೋಬೇಕು, ನನಗ್ ನೀನು ಬೇಡ ನಿನ್ ಸಾವಾಸನೂ ಬೇಡ. ನೀನು ಆ ವಿಶ್ವ ಎಲ್ರೂನು ಒಂದೇನೆ, ಎಲ್ಲಾ ಗಂಡಸರು ಒಂದೇನೆ, ಎಲ್ರೂ ಮೋಸಗಾರ್ರೆ. ಇನ್ ಮುಂದೆ ನನ್ ಜೀವನದಲ್ಲಿ ಯಾವ ಗಂಡಸ್ಗೂ ಪ್ರವೇಶ ಇಲ್ಲ, ಅದ್ರಲ್ಲೂ ನಿನ್ಗೆ. ನಿನಗ್ ಸ್ವಲ್ಪನಾದ್ರೂ ಮಾನವೀಯತೆ ಅನ್ನೋದಿದ್ರೆ ನನಗ್ ಮುಖ ತೋರ್ಸ್ಬೇಡ, ತೊಲಗು ಇಲ್ಲಿಂದ ಅಂತ ಹೇಳಿ ವೇದಾಲಿಂದ ಹೋಗ್ಬಿಡ್ತಾಳೆ. ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅಲ್ಲಿಂದ ಕಣ್ಣೀರಾಗ್ತಾ ಹೊರಟೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ವೇದ ಹೇಳಿರೋದೆಲ್ಲ ನೆನ್ಪ್ ಮಾಡ್ಕೊಂಡು ರೋಡ್ ನಲ್ಲಿ ನಡ್ಕೊಂಡ್ ಹೋಗ್ತಾ ಇರ್ತಾನೆ. ಮುಂದೆ ಗಾಡಿ ಬರ್ತಾ ಇರೋದ್ನು ನೋಡಲ್ಲ. ಇನ್ನೇನು ವಿಕ್ರಮ್ಗೆ ಗಾಡಿ ಬಂದ್ ಗುದ್ಬೇಕು ಅಷ್ಟ್ರಲ್ಲಿ ಬಾಲ ಮತ್ತೆ ಮುನ್ನ ಇಬ್ರು ಬಂದು ವಿಕ್ರಮ್ನ ಕಾಪಾಡ್ತಾರೆ. ಏನಣ್ಣ ನೀನು, ಮೈ ಮೇಲೆ ಪ್ರಜ್ಞೆ ಇಲ್ವಾ ನಿನ್ಗೆ? ಗಾಡಿ ಬರ್ತಾ ಇದ್ರು ನೋಡ್ದೆ ರೋಡ್ ನಲ್ಲಿ ಆತರ ನಡ್ಕೊಂಡ್ ಹೋಗ್ತಾ ಇದೆಯಲ್ಲ, ಏನ್ ಮಾಡ್ತಾ ಇದೀಯ ನೀನು, ನಡಿ ಕುಂತ್ಕೊ ಅಂತ ಹೇಳಿ ಸೈಡ್ ಕರ್ಕೊಂಡೋಗ್ ಕೂರಿಸ್ತಾರೆ. ಏನಣ್ಣ ನೀನು, ಹೆಚ್ಚು ಕಡಿಮೆ ಆಗಿದ್ರೆ ನಿನ್ ಜೀವಕ್ಕೆ ಅಪಾಯ ಆಗ್ತಾ ಇತ್ತಲ್ಲ ಅಂತ ಹೇಳಿ ಅಗುರ ಹೇಳಿದ್ ಮಾತ್ನ ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ಬಾಲ ಅಣ್ಣ ಮತ್ತೆ ಅದಕ್ಕೆ ಒಂದಾಗ್ಲಿಲ್ಲ ಅಂದ್ರೆ ಅವ್ನ್ ಜೀವಕ್ಕೆ ಅಪಾಯ ಇದೆ ಅಂತ ಅವ್ನ್ಗೆ ಹೇಳ್ಬಿಡೋಣ ಕಣೋ ಅಂತ ಮುನ್ನ ಹೇಳಿ ವಿಕ್ರಮ್ ಹತ್ರ ಬರ್ತಾರೆ. ಅಣ್ಣ ವೇದ ಮನೆಗೆ ಹೋಗಿದ್ದಲ್ಲ ಏನಾಯ್ತು ಅಂತ ಬಾಲ ಕೇಳ್ತಾನೆ. ಅವಳಿಗೆ ನನ್ ಮುಖ ನೋಡೋಕ್ ಕೂಡ ಇಷ್ಟ ಇಲ್ವಂತೆ ಕಣ್ರು, ಇನ್ ಮುಂದೆ ಜೀವನದಲ್ಲಿ ಯಾವ ಹುಡುಗನು ಕಣ್ಣೆತ್ತಿ ಸಹ ನೋಡಲ್ಲ, ಅದ್ರಲ್ಲೂ ನನ್ಗಂತೂ ಅವಳ ಜೀವನದಲ್ಲಿ ಪ್ರವೇಶನೇ ಇಲ್ಲ ಅಂತ ಅನ್ಬಿಟ್ಲು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಹಂಗೆಲ್ಲ ಏನು ಇಲ್ಲ, ಕೋಪದಲ್ಲೇನೋ ಮಾತಾಡಿರ್ತಾರೆ, ನೀನ್ ಅಷ್ಟಕ್ಕೆಲ್ಲ ಏನಕ್ ಬೇಜಾರ್ ಮಾಡ್ಕೋತೀಯಾ ಅಂತ ಬಾಲ ಹೇಳ್ತಾನೆ. ನನಗ್ ಬೇಜಾರಾಗ್ತಾ ಇರೋದು ಅವಳು ಬೈದಿದ್ಕಲ್ಲ ಕಣೋ, ಅವಳಿಗೆ ನಾನು ಎಷ್ಟು ನೋವು ಕೊಟ್ಬಿಟ್ಟೆ, ಅವಳು ನನ್ನನ್ನ ತುಂಬಾನೇ ನಂಬಿದ್ಲು ಕಣೋ, ನನ್ಗೆ ಯಾರನ್ನು ಉಳಿಸ್ಕೊಳ್ಳೋ ಯೋಗ್ಯತೆನೇ ಇಲ್ಲ ಕಣೋ, ತುಂಬಾನೇ ನೊಂದಿರೋ ಜೀವ ಕಣೋ ಅದು, ಗಾಯದ ಮೇಲೆ ನಾನು ಬರೇ ಇಳ್ದ್ಬಿಟ್ಟೆ, ಅವಳು ನನ್ ಮುಖನೇ ನೋಡಲ್ವಂತೆ, ನನ್ನನ್ ಕಂಡ್ರೆ ಅವಳಿಗೆ ಅಷ್ಟು ಅಸಹ್ಯ ಆಗ್ಬಿಟ್ಟಿದೆ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಆತರ ಎಲ್ಲ ಏನೂ ಆಗಿರಲ್ಲ, ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ರೆ ಅವರೇ ಸರಿ ಹೋಗ್ತಾರೆ ಅಂತ ಬಾಲ ಹೇಳ್ತಾನೆ. ಏಯ್ ಅವಳಿಗ್ ನಾನ್ ಕೊಟ್ಟಿರೋದು ಚಿಕ್ಕ ಪುಟ್ಟ ನೋವೇನೋ, ನಾನ್ ಅವಳನ್ನ ಮದ್ವೆಗ್ ಒಪ್ಸಿ ಕೊನೆಗ್ ನಾನೇ ಕುತ್ಕೆ ಕುಯ್ದ್ಬಿಟ್ಟೆ, ಬರಲ್ಲ ಕಣ್ರು, ಬೇತಾಳ ಈ ವಿಕ್ರಮ್ ನೋಡಿಕೊಂಡು ಯಾವತ್ತೂ ವಾಪಸ್ ಬರಲ್ಲ, ಆ ಯೋಚನೆ ಕೂಡ ನನ್ಗಿಲ್ಲ, ನಾನ್ ಸ್ವಲ್ಪ ಹೊತ್ತು ಒಂಟಿಯಾಗಿರ್ಬೇಕು, ನೀವಿಬ್ರು ಇಲ್ಲಿಂದ ಹೋಗಿ ಅಂತ ವಿಕ್ರಮ್ ಹೇಳ್ತಾನೆ. ಮುನ್ನ ಆಗೋರಿ ವಿಚಾರನ ಅಣ್ಣನ ಹತ್ರ ಹೇಳೋದಕ್ಕೆ ಇದು ಒಳ್ಳೆ ಟೈಮ್ ಅಲ್ಲ, ಒಂದೊಳ್ಳೆ ಟೈಮ್ ನೋಡ್ಕೊಂಡು ಹೇಳೋಣ ಅಂತ ಬಾಲ ಹೇಳ್ತಾನೆ. ಅಲ್ಲ ಕಣೋ, ಮುಂದೆ ಏನಾದ್ರೂ ಅಪಾಯ ಆದ್ರೆ ಅಂತ ಅಂತ ಹೇಳಿ ಬಾಲ ಮತ್ತೆ ಮುನ್ನ ಯೋಚನೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ನಲ್ಲಿ ಅಲ್ಲ ರೀ, ಯಾಕ್ರಿ ಎಲ್ರು ನಮ್ಗೇನೆ ಮೋಸ ಮಾಡ್ತಾ ಇದಾರೆ ಅಂತ ಉಮಾ ಕೇಳ್ತಾರೆ. ಈ ಪರಿಸ್ಥಿತಿಲಿ ಒಬ್ಬ ತಂದೆಯಾಗಿ ಅಸಹಾಯಕನಾಗಿರೋದು ನಂಗೆ ನಮ್ ಬಗ್ಗೆನೆ ಜಿಗುಪ್ಸೆ ತರ್ತಾ ಇದೆ ಅಂತ ಜಯಣ್ಣ ಹೇಳ್ತಾರೆ. ಇನ್ ಮುಂದೆ ನಮ್ ವೇದ ಜೀವನ ಹೇಗೆ ಅಂತ ಅಂತ ಉಮಾ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ದೇವಕಿ ಬಂದು ಹೇಗೆ ಅಂತ ಹೇಳಿದ್ರೆ ಆಯ್ತಲ್ಲ, ಆ ರೌಡಿ ವಿಕ್ರಮ ಈ ಕರ್ಮದೊಳಗೆ ತಾಳಿ ಕಟ್ಟಿದ್ದು ಮುಗ್ದೇ ಹೋಯ್ತಲ್ಲ, ಇನ್ ಹೇಗೆ ಅಂದ್ರೆ ಎಂತ ಭಾವ. ಆದ್ರೆ ಒಂದು ವಿಷಯ ಗೊತ್ತಾ ನಿಮ್ಗೆ, ಈ ಮನೆಗೆ ಪೊಲೀಸಪ್ಪ ಅಳಿಯಾಗಿ ಬರ್ತಾನಂತೇಳಿ ಒಂದು ಭಾರಿ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಈಗ ಆಫ್ಟರ್ ಆಲ್ ರೌಡಿ ಈ ಮನೆಗೆ ಅಳಿಯಾಗಿ ಬಂದ್ಬಿಟ್ಟಿದ್ದಾನೆ ಅಂತ ದೇವಕಿ ಹೇಳಿ ನಗ್ತಾ ಇರ್ತಾರೆ. ಅಮ್ಮ ಸ್ವಲ್ಪ ಸುಮ್ನೆ ಇರ್ತೀಯಾ, ಮೊದ್ಲೇ ಎಲ್ರು ನೋವ್ನಲ್ಲಿದ್ದಾರೆ ಅಂತ ಸೌಂದರ್ಯ ಹೇಳ್ತಾಳೆ. ಏಯ್ ಈ ಅನಿಷ್ಟನ ಕರ್ಕೊಂಡ್ ಬಂದು ಮನೇಲಿ ಇಟ್ಕೊಂತ ನಾನ್ ಹೇಳಿದ್ನಾ? ಅನಿಷ್ಟ ಅಂತ ಹೇಳಿದ್ಮೇಲೆ ಇವರೆಲ್ಲ ನೋವು ಅನುಭವಿಸ್ಲೇಬೇಕಲ್ವಾ? ಆದ್ರೂನು ಈ ಕರ್ಮದೊಳ್ದೊಂದು ಎಂತ ದರಿದ್ರ ಕಾಲ್ಗುಣ ಅಂತ. ಆ ವಿಶ್ವ ಈ ಸ್ಪೀಡ್ ಅಲ್ಲಿ ಬಂದ ಈ ಕರ್ಮದೊಳ್ನ ಮದ್ವೆ ಆಗ್ಲಿಕ್ಕೆ, ಆದ್ರೆ ಅಷ್ಟೇ ಸ್ಪೀಡ್ ನಲ್ಲಿ ಜೈಲ್ ಸೇರ್ಕೊಂಡ. ನನ್ನ ತಮ್ಮ ಮತ್ತೆ ಇವನ ಮಗನಿಗೆ ಲತ್ತೆ ಹಿಡಿತಲ್ಲ, ಹಾಗೇನೆ ಆ ವಿಶ್ವನಿಗೂ ಮದ್ವೆಗೂ ಮುಂಚೆನೆ ಲತ್ತೆ ಹಿಡದೆ ಹೋಯ್ತು ಅಂತ ದೇವಕಿ ಹೇಳ್ತಾರೆ. ಅಮ್ಮ ನಿಂಗೆ ಸುಮ್ನೆ ಇರ್ಲಿಕ್ಕೆ ಆಗುದೇ ಇಲ್ವಾ? ಆ ವಿಶ್ವ ಒಬ್ಬ ದೊಡ್ಡ ಫ್ರಾಡು, ಅವ ಜೈಲಿಗೆ ಹೋಗಿದ್ದಕ್ಕೆ ಎಂತ ತಪ್ಪಿದೆ ಅಮ್ಮ ಅದ್ರಲ್ಲಿ ಅಂತ ಸೌಂದರ್ಯ ಕೇಳ್ತಾಳೆ. ಏ ಮಂಗ, ಸ್ವಲ್ಪ ಬಾಯಿ ಮುಚ್ಕೊಂಡಿರು ನೀನು ಅಲ್ವಾ, ನಿಂಗೆ ಅರ್ಥ ಆಗುದಿಲ್ವಾ? ಅವ ಕೋಟಿ ಕೋಟಿ ದುಡ್ಡು ಮಾಡಿದಾನೆ ಅಂದ್ರೆ ಸುಮ್ನೆ ಮಾಡಿರ್ತಾನ? ಡಿಪಾರ್ಟ್ಮೆಂಟ್ ಗೆ ಚಳ್ಳೆ ಹಣ್ಣು ತಿನ್ಸಿ ಸರಿಯಾಗಿ ಹಣ ಮಾಡಿದ್ದ. ಇಷ್ಟು ವರ್ಷ ಸಿಕ್ಕಾಕೊಳ್ದೆ ಇದ್ರ ಅವನು ಈ ಮೇಡಮ್ ಅನ್ನ ಮದ್ವೆ ಆಗ್ಲಿಕ್ಕೆ ಬಂದಿದ್ದೇ ಬಂದಿದ್ದು. ಇವರದೊಂದು ಕೃಪಾ ಕಟಾಕ್ಷದಿಂದ ಸೀದಾ ಇವತ್ತು ಜೈಲ್ ಪಾಲಾಗಿದ್ದಾನೆ. ಆದ್ರೂ ಐಶು, ಇವಳಿಗೊಂದು ದರಿದ್ರ ಅಂಟ್ಕೊಂಡಿದ್ಯಲ್ಲ, ಅದು ಎಷ್ಟು ಕೆಟ್ಟ ದರಿದ್ರ ಅಂತ ಹೇಳಿದ್ರೆ, ಈ ಎರಡು ವರ್ಷದಿಂದ ಎಂತ ಅದು ಕೋವಿಡ್ ಬಂದು ಹಾಗೇನೆ ಅವಳ ಸುತ್ತಮುತ್ತ ಯಾರೆಲ್ಲ ಓಡಾಡ್ತಾರೋ ಅವ್ರಿಗೆಲ್ಲ ಅಂಟ್ರೋಗವಾಗಿ ಅಂಟ್ಕೋಬಿಡುತ್ತೆ ಅಂತ ದೇವಕಿ ಹೇಳ್ತದಂಗೆ, ಚಿಕ್ಕಮ್ಮ ಇನ್ ಒಂದೇ ಒಂದ್ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ ಅಂತ ಪ್ರಣಿ ಹೇಳ್ತಾನೆ. ಮಾತಾಡ್ತೀನಿ, ಎಂತ ಮಾಡ್ತೀಯಾ? ಸುಮ್ಮನಿದ್ರೆ ಸರಿ. ಈಗ ತಾನೇ ಮೀಸೆ ಚಿಗುರ್ತಾ ಇರೋ ನಿನಗೇನೆ ಇಷ್ಟ ಇರ್ಬೇಕಾದ್ರೆ ವೀರಪ್ಪನ್ ತರ ದೊಡ್ಡ ದೊಡ್ಡ ಮೀಸೆ ಇತ್ತಲ್ಲ, ಅವ್ರನ್ನೆಲ್ಲ ಬಡ್ದು ಮೂಲೆಗೆ ಹಾಕಿದೀನ್ ಮಾರಾಯ ನಾನು. ನನಗೆ ಇಷ್ಟ ಇರ್ಬೇಕು, ಗಾಂಚಲಿ ಮಾತಾಡ್ಲಿಕ್ಕಿಲ್ಲ, ಸುಮ್ಮನ್ ಕೂರ ಅಲ್ಲಿ. ಭಾವ, ನಿಮ್ಮೊಟ್ಲಿಗೆ ನನಗ್ ಮಾತಾಡ್ಲಿಕ್ಕುಂಟು. ಈಗ ಮುಂದೆ ಎಂತ ಯೋಚನೆ ಮಾಡಿದೀರಾ ಅಂದ್ರೆ, ಈ ಕರ್ಮದೊಳನ ಈ ರೌಡಿ ಮದ್ವೆ ಆಗಿರೋ ವಿಷಯ ಉಂಟಲ್ಲ, ಅದು ಇಡೀ ಊರಿಗೆ ಬ್ರೇಕಿಂಗ್ ನ್ಯೂಸ್ ತರ ಆಲ್ರೆಡಿ ತಲುಪಿ ಆಗಿದೆ. ಹಾಗಾಗಿ ಕರ್ಮದೊಳನ ಇನ್ಯಾರು ಮದ್ವೆ ಆಗುದಿಲ್ಲ. ಸೊ ಎಂತ ಯೋಚನೆ ಮಾಡಿದೀರಾ? ಉಮಾ, ನಂಗೆ ಎಂತ ಅನ್ನಿಸ್ತಾ ಇದೆ ಅಂದ್ರೆ ಅದೇ ನಿಂಗೆ ಸಹ ಅನ್ನಿಸ್ತಾ ಉಂಟಾ ಅಂತ. ಇವಳಿಗೆ ಇನ್ನು ಈ ಮನೆಯೇ ಗತಿ. ಇಷ್ಟು ದಿನ ಈ ಮನೆಯಲ್ಲಿ ಬಿಟ್ಟಿ ಕೂಳ್ ತಿನ್ಕೊಂಡಿದ್ಲು, ಆದ್ರೆ ಈಗ ಒಂದು ಸ್ಪೆಷಾಲಿಟಿ ಅಂತ ಅಂತ ಹೇಳಿದ್ರೆ ಕೊರಳಲ್ಲಿ ಒಂದು ತಾಳಿ ಹಾಕೊಂಡು ಇದೇ ಮನೆಯಲ್ಲಿ ಮಹಾತಾಯಿ ಬಿದ್ದಿರ್ತಾಳೆ. ಆದ್ರೂನು ಒಂದ್ ವಿಷಯ ಹೇಳ್ತೀನಿ ಕೇಳು, ಆ ವಿಶ್ವ ಇದಾನಲ್ಲ, ಅವನದೊಂದು ಆಯುಷ್ಯ ಭಾರಿ ಗಟ್ಟಿ ಇತ್ತು ಅಂತ ಅನ್ಸುತ್ತೆ. ಅದಕ್ಕೇನೆ ಈ ಮೇಡಮ್ನ ಮದ್ವೆ ಆಗ್ಲಿಕ್ಕಿಂತ ಮುಂಚೆನೆ ಸೀದಾ ಜೈಲಿಗೆ ಸೇರಿ ಬಚಾವಾಗ್ಬಿಟ್ಟಿದಾನೆ. ಇಲ್ಲ ಅಂತ ಹೇಳಿದ್ರೆ ಇವ್ರ ಮಗನ್ ತರ ಹೆಣ ಆಗ್ಬೇಕಾಗಿತ್ತು. ಒಂದ್ ಮಾತುಂಟು, ರೌಡಿ ಹೆಂಡತಿ ಯಾವತ್ತಿದ್ರು ವಿದ್ವೇನೆ ಅಂತ ಅಂತ ದೇವಕಿ ಹೇಳ್ತಾ ಇದಂಗೆ ಜಯಣ್ಣಂಗೆ ತುಂಬಾನೇ ಕೋಪ ಬಂದು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಓ ದೇವರೇ, ಈ ಭಾವ ಫುಲ್ ಆಪೋಸಿಟ್ ಆಗ್ಬಿಟ್ರ ಅಂತ. ಏ ಐಶು, ನಿನ್ನ ಮಮ್ಮಿ ನಿನ್ಗೆ ಒಂದ್ ಒಳ್ಳೆ ಮಾತು ಹೇಳಿ ಕೊಡ್ತಾರೆ. ಎಂತ ಅಂತ ಹೇಳಿದ್ರೆ, ನಿನ್ನ ಲೈಫ್ ನಲ್ಲಿ ಯಾರಾದ್ರೂ ನಿಂಗೆ ಶತ್ರು ಇದ್ದು ಅವ್ರು ನಿನ್ನ ಸಹವಾಸಕ್ಕೆ ಬರ್ಬಾರ್ದು ಅಂತ ಹೇಳಿದ್ರೆ ಒಂದ್ ಐಡಿಯಾ ಉಂಟು. ಅದೇನಂತ ಹೇಳಿದ್ರೆ, ಈ ಮಹಾತಾಯಿ ಅಡಪೆ ವೇದ ಅವರ ಒಂದು ಲೆಕ್ಕದ ಫುಟ್ ಪ್ರಿಂಟ್ ತೆಗ್ದು ಅದನ್ನ ಒಂದು ಚಂದದಲ್ಲಿ ಫ್ರೇಮ್ ಹಾಕ್ಸಿ ಅವರ ಮನೆಗೆ ಕಳಿಸಿಕೊಟ್ರೆ ಸಾಕು, ಮೂರ್ ದಿನದಲ್ಲಿ ಆಸಾಮಿ ಕೊಟ್ಟಕ್ಕು ಅಂತೇಳಿ ನಗ್ತಾ ಇರ್ತಾರೆ. ವೇದ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ ಕಣ್ಣೀರ್ ಹಾಕ್ತಾ ಅಲ್ಲಿಂದ ರೂಮ್ಗೆ ಹೋಗ್ತಾಳೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ ಚಾನಲ್ ನ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.